ಒಂದು ಸಭೆಯನ್ನ ಮಾಡಿದ್ರಿ. ಸುಮಾರು 1 ಗಂಟೆಗಳ ಕಾಲ ಚರ್ಚೆ ಮಾಡಿದಿರಿ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಅವರು, ಯುವ ಘಟಕದ ಬಾಬು ಅವರು, ಎಲ್ಲ ಮುಖಂಡರು ಕೂಡ ಬಹಳ ಭಾಗವಹಿಸಿದ್ರಿ. ಬಹಳ ಉತ್ತಮವಾದಂಥ ಚರ್ಚೆ ಆಗಿದೆ. ಹಲವಾರು ಸಲಹೆಗಳನ್ನ ಕೊಟ್ಟಿದ್ದಾರೆ. ಸುಮಾರು 20ಕ್ಕೂ ಹೆಚ್ಚು ಈ ಸರ್ಕಾರದಲ್ಲಿ ಆಗಿರೋ ಅಕ್ರಮ, ಅವ್ಯವಹಾರ, ಸ್ವಜನ ಪಕ್ಷಪಾತ ಇವೆಲ್ಲ ಕೂಡ ಬಹಳ ಚರ್ಚೆ ಮಾಡಿದ್ದಾರೆ. ಸೊ ಇಷ್ಟನ್ನು ನಾವು ಯಾವುದು ನಿಲುವಳಿ ಸೂಚನೆ ಮುಖಾಂತರ ಚರ್ಚೆ ಮಾಡಬೇಕು, 69 ಪ್ರಕಾರ ಯಾವ ಚರ್ಚೆ ಮಾಡಬೇಕು, ಝೀರೋ ಅವರ್ಗೆ ಯಾವ್ದು ತರಬೇಕು, ಇವೆಲ್ಲನೂ ಕೂಡ ಚರ್ಚೆ ಆಗಿದೆ. ಈ ಸರ್ಕಾರ ಬಂದು 2 ವರ್ಷ 2 ತಿಂಗಳಲ್ಲಿ ಇಡೀ ರಾಜ್ಯದ ಎಲ್ಲ ರಸ್ತೆಗಳು ಹಾಳಾಗಿದೆ, ಗುಂಡಿ ಬಿದ್ದಿದೆ, ಮೇಂಟೆನೆನ್ಸ್ ಇಲ್ಲ, ಎಲ್ಲ ಆಸ್ಪತ್ರೆಗಳಲ್ಲೂ ಔಷಧಿಗಳಿಲ್ಲ, ಕೊರತೆ. ಈ ಸರ್ಕಾರ 60% ವಸೂಲಿಗೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕ್ಬಿಟ್ಟಿದ್ದಾರೆ. ನಮ್ಮನ್ನ 40% ಅಂದ್ರು, ಅದು ಲೋಕಾಯುಕ್ತದಲ್ಲಿ ಇಲ್ಲ ಅಂತ ಆಯ್ತು. ಇವರು 60% ಫಿಕ್ಸ್ ಮಾಡಿ ಇಡೀ ರಾಜ್ಯವನ್ನ ಲೂಟಿ ಹೊಡಿತಾ ಇದ್ದಾರೆ. ಈ ಅಭಿವೃದ್ಧಿ ಶೂನ್ಯ. ಒಟ್ಟಾರೆ ಈ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೆ ಬರೀ ಘೋಷಣೆಗಳೊಂದಿಗೆ, ಬರೀ ಘೋಷಣೆ ಬಿಟ್ರೆ ಘೋಷಣೆ ಶೋಷಣೆ, ಘೋಷಣೆ ಶೋಷಣೆ ಇವೆರಡು ಬಿಟ್ರೆ ಈ ಸರ್ಕಾರ ಬಂದ ಮೇಲೆ ಏನು ಒಳ್ಳೇದು ಆಗಿಲ್ಲ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ವಿಧಾನಸಭೆಯಲ್ಲಿ ನಾವಿಬ್ಬರು ಜಂಟಿಯಾಗಿ ಹೋರಾಟ ಮಾಡುವಂತ ತೀರ್ಮಾನವನ್ನ ನಾವು ಮಾಡಿದ್ದೀರಿ. ಪ್ರತಿದಿನನೂ ನಾವೆಲ್ಲ ಸೇರ್ತೀರಿ. ಸೇರಿ ವಿಧಾನಸಭೆ ಒಳಗಡೆ, ವಿಧಾನ ಪರಿಷತ್ತಲ್ಲಿ ಯಾವ್ಯಾವ್ದು ನಿಲುವಳಿ ಸೂಚನೆಗಳನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈ ಸರ್ಕಾರ ಮಾಡ್ತಾ ಇರೋ ತಪ್ಪುಗಳನ್ನ ಜನಗಳ ಮುಂದೆ ಹೇಳುವಂತ ಕೆಲಸ, ಜನಕ್ಕೆ ಏನ್ ದ್ರೋಹ ಮಾಡ್ತಾ ಇದ್ದಾರೆ ಅದನ್ನ ಜನಗಳ ಮುಂದೆ ಇಡೋ ಕೆಲಸವನ್ನ ನಾವೆಲ್ಲ ಒಟ್ಟಿಗೆ ಮಾಡ್ತೇವೆ.
50% ಆರೋಪ ಆಗತ್ತ ಅಂತ.
ಗ್ಯಾರಂಟಿ. ಈಗ ಮತಗಳ್ಳತನ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿಯವರು ಪಾಪ ಡೆಲ್ಲಿಯಿಂದ ಕಷ್ಟ ಬಿದ್ದು, ಗೊತ್ತಿಲ್ಲ ಸ್ನಾನ ಮಾಡಿದ್ರೋ ಸ್ನಾನ ಮಾಡಿಲ್ಲೋ ಏನೋ ಗೊತ್ತಿಲ್ಲ, ಎದ್ದೆದ್ದು ಓಡ್ ಬಂದ್ರು. ನಾವು ತಿಳ್ಕೊಂಡ್ರಿ ಅವ್ರು ಎದ್ದೆದ್ದು ಓಡ್ ಬಂದಿದ್ದು ನೋಡಿ ಪಾಪ ಇಲ್ಲಿ ಬಂದು ಅವರು ಆಫೀಸ್ಗೆ ಹೋಗಿ, ಯಾವುದು ಈ ಎಲೆಕ್ಷನ್ ಕಮಿಷನರ್ ಹತ್ರ ಹೋಗಿ ಅದೇನ್ ಟೇಬಲ್ ಗುದ್ದಿ ಟೇಬಲ್ ಹೊಡೆದಾಕ್ಬಿಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ತುಸ್ ಪಟಾಕಿ ಬಂದಿದ್ದೆ, ಅವರು ಅಫಿಡೇವಿಟ್ ಕೇಳಿದ್ದೆ, ಓಡು ಮಗ ಓಡು ಮಗ ಓಡು ಮಗ ಅಂತ ಓಡೋಗ್ಬಿಟ್ರು ಏರ್ಪೋರ್ಟ್. ಅಂದ್ರೆ ಈಗ ಮಾಧ್ಯಮನೂ ಕೂಡ ಅದ್ರ ಬಗ್ಗೆ ಸರ್ವೆ ಮಾಡ್ತಾ ಇದೆ, ಎಲ್ಲ ಬೋಗಸ್ಸು, 80 ಓಟ್ ಐತೆ ಅಂದ್ರು, ಅಲ್ಲಿ ಓಟ್ ಹಾಕಿರೋದೇ 6 ಓಟು, ಇವೆಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಅಂದ್ರೆ ತುಸ್ ಪಟಾಕಿ. ಅದರಿಂದ ಈಗ ಯಾರು ಮತಗಳನ್ನ ಕಳ್ತನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು, ಅದೇ ಬಂದು ಹೋರಾಟ ಮಾಡಿದ್ರು. ಅದೇ ರಾಜ್ಯದ ಮುಖ್ಯಮಂತ್ರಿ ಸುಮಾರು 30,000 ಮತಗಳನ್ನ ಕಳ್ತನ ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ. ಕಳ್ತನ ಖರೀದಿ ಏನು ಕಳ್ತನ ಮಾಡಿದ್ದಾರೆ. ಕಳ್ಳರು ಯಾರು ಈಗ? ಮೋದಿನ, ರಾಹುಲ್ ಗಾಂಧಿನ? ಗೊತ್ತಾಯ್ತಲ್ಲ ಕಳ್ತನ. ಸಾಕ್ಷಿ ಇಬ್ರಾಹಿಂ ಅವರು ಕಾಂಗ್ರೆಸ್ಸಿನ ದೊಡ್ಡ ನಾಯಕರು. ನಾನಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅಲ್ಲಿಂದ ಓಡೋಗ್ಬೇಕಾಯ್ತು ಅಂತ ಹೇಳಿದ್ದಾರೆ. ನಾನೇ ಗೆಲ್ಸಿದ್ದು, ನಾನೇ ದುಡ್ಡು ಕೊಟ್ಟಿದ್ದು, ಸಾಲ ಮಾಡಿ ದುಡ್ಡು ಕೊಟ್ಟೆ, ಅದು ಸಾಲನ ಆಮೇಲೆ ಸಿದ್ದರಾಮಯ್ಯನವರು ಬ್ಲ್ಯಾಕ್ ಮನಿ ತಗೊಂಡು ಕೊಟ್ಟರು ಅಂತ ಅದನ್ನು ಹೇಳ್ಬಿಟ್ಟವ್ರು. ಇಷ್ಟೆಲ್ಲ ದಾಖಲೆಗಳಿದ್ದ ಮೇಲೂ ಯಾವ ಮುಖ ಇಟ್ಕೊಂಡು ಅಧಿವೇಶನಕ್ಕೆ ಬರ್ತಾರೆ ನಮ್ಗಂತೂ ಗೊತ್ತಿಲ್ಲ. ಪಕ್ಕಾ ಕೇಸು, ಪಕ್ಕಾ ಕೇಸು. ಏನ್ ನರೇಂದ್ರ ಮೋದಿಯನ್ನ ಟಾರ್ಗೆಟ್ ಮಾಡಿದ್ರು, ಈಗ ತಿರುಗುಬಾಣ ಆಗಿ ಅದು ರಾಹುಲ್ ಗಾಂಧಿಗೆ ಸಿದ್ದರಾಮಯ್ಯಗೆ ಬರ್ತಾ ಇದೆ. ಈ ಎಲ್ಲ ವಿಚಾರ ಚರ್ಚೆ ಆಗ್ತದೆ.
ಇಲ್ಲ ಸರ್, ಕೆಲವೊಂದು ವೋಟರ್ ಐಡಿ ಅಂದ್ರೆ ವೋಟರ್ ಲಿಸ್ಟ್ ಹಾಕಿ ಈಗ 0 ಅಂತ ನಂಬರ್ ಹಾಕಿ, ಮನೆ ಡೋರ್ ನಂಬರ್ ಹಾಕಿ, ಮತ್ತೆ ಅಲ್ಲಿಗೆ ಅವ್ನ ಒಂದೇ ಮನೆ ನಂಬರ್ ಹಾಕಿ 40 ಜನ
ಇರ್ಲಿ ಬಿಡೋಣ, ಈಗ ಅಧಿವೇಶನ ಚರ್ಚೆ ಮಾಡೋಣ ಸಾಕು. ಅದೆಲ್ಲ ಮಾಡ್ತಾ ಇದಾರಲ್ಲ ಈ ಅದಕ್ಕೆ ಅಲ್ಲ ದಾಖಲೆ ನಾನು ಹೇಳ್ತಾ ಇರೋದು, ದಾಖಲೆಗಳನ್ನ ಕೊಟ್ಟಿಲ್ಲ ಅಂತೇಳಿ ಚುನಾವಣಾ ಆಯೋಗ ಹೇಳಿದೆ.
ದಾಖಲೆ ಇದೆ.
ಡಿ.ಕೆ. ಶಿವಕುಮಾರ್ ಬಂದ್ರು, ಒಂದು ಪೇಪರ್ ಕೊಟ್ರು, ಹೋದ್ರು ಅಂತ ಹೇಳಿದಾರಲ್ಲ. ಸ್ವೇರಿಂಗ್ ತಗೊಳ್ಳಿ ಅಂದ್ರು, ದಾಖಲೆ ಕೊಡು ಅಂದ್ರು. ಇನ್ನು ಒಬ್ರು ಪತ್ತೆ ಅವತ್ತು ಬಿಟ್ರೆ ಇವತ್ತವರೆಗೂ ಒಬ್ರು ಚುನಾವಣಾ ಆಯೋಗದ ಮಕಾನೂ ನೋಡಿಲ್ಲ, ಅವರು ತಿರುಗು ನೋಡಿಲ್ಲ ಆಫೀಸ್ ಕಡೆ. ಅವ್ರ ಯೋಗ್ಯತೆ ಏನು ಅಂತ ಕಾಂಗ್ರೆಸ್ ಯೋಗ್ಯತೆ ಗೊತ್ತಾಯ್ತಲ್ಲ. ತನಿಖೆ ಮಾಡ್ತಾರೆ, ಇವ್ರು ಕೊಟ್ರೆ ಚುನಾವಣಾ ಆಯೋಗ ತನಿಖೆ ಮಾಡ್ತದೆ, ಅದು ಸ್ವತಂತ್ರ ಸಂಸ್ಥೆ. ಅದು.